ಹ್ಮ್ ಕೂಡ್ಸಿ ಕೂಡ್ಸಿ ಇಲ್ಲಿ ನಿಮ್ಮ ಹತ್ರ ಕೂಡ್ಸಿ ಪಕ್ಕದಲ್ಲಿ ಎಲ್ಲಿಯವ್ರ ಎಲ್ಲಿ ಚೇರ್ದ ಕೂಡ್ಸಿ.
ಕೂತ್ಕೊಳ್ಳಿ.
ಏನ್ ಮಾತಾಡಿದಾರ ಮೇಡಮ್? ಹಾ what you what interaction what is outcome of your discussion? Nothing.
Lords, sir. But according to my party, my lords, uh, he says, while wife going, my lords, she has taken two lakh rupees and ten tolas of gra- gold. Lords, now he says if she comes, he is ready to take back her. And my lords, anyhow, my lords, the son is with her. Even if they want a divorce, he is give to ready to give divorce, subject to condition, they should retain, they should give, hand over the son to their custody, that is.
Son to
Their custody, that is.
ಏನು ಅದೇನು ಆಕಳ ಏನು ಕುರಿ ನಾಯಿ ಏನು ಹಂಗ ಹೆಂಗೆ ಕೊಡಕ್?
No, my lords, that is,
She has been brought up under the shadow of the mother.
that is, I am not saying anything, my lords, that is what their
visitation right ಅಲ್ಲಿ ತಗೊಳ್ಳಿ.
Visitation rights ಬೇಕು.
ಎಷ್ಟು ವಯಸ್ಸು ಮಗುಂದು?
Fourteen years, my lords. They have driven her out of
ಆಯ್ತಾಯ್ತು, ಮೆರಿಟ್ಸ್ ಮೇಲೆ ಮಾತಾಡ್ತಾ ಇಲ್ಲ ಇವಾಗ, ಇರ್ರಿ ಇರ್ರಿ. ವಿಸಿಟೇಷನ್ ಹೋಗಿ ಮಾತಾಡ್ಕೊಂಡ್ ಬನ್ನಿ, ರಜೆಗೆಲ್ಲ ಕರ್ಕೊಂಡ್ ಹೋಗಿ ಯಾವಾಗ ಬೇಕು ಅಷ್ಟೇ.
ರಜೆ ಕರ್ಕೊಂಡು ಹೋಗ್ರಿ. ರ- ಮತ್ತೆ ಸ್ಕೂಲ್ ರಜೆ ಇದ್ದಾಗ ಒಂದ್ ಅರ್ಧ ದಿವಸ
ಹೋಗ್ಲಿ ರಜೆಗೆ ಅಷ್ಟು ಕರ್ಕೊಂಡ್ ಹೋಗ್ಲಿ. ಆ ತರ ಮಾಡಿ ಬರ್ದು ಕೊಡಿ, ಜಾಯಿಂಟ್ ಮೆಮೊ ಕೊಡಿ.
one to one.
ಅವ್ರಿಗೇನ್ ಬೇಕ ಬೇಡ ಅಂತ ಹೇಳಿದ್ರಲ್ಲ, ಮೇಂಟೆನೆನ್ಸ್ ಎಲ್ಲ ಕೊಡೋ ಏನು ಕೊಡಕ್ಕಾಗಲ್ಲ ಅವ್ರಿಗೆಲ್ಲ. ಅಲಿಮನಿ ಹೇಳಿದ್ರಲ್ಲ ನೀವು ಲಾಸ್ಟ್ ಟೈಮ್ ಹೇಳಿದ್ರಲ್ಲ, ಆ ತರ ಜಾಯಿಂಟ್ ಮೆಮೊ ಬರ್ದು ಕೊಡಿ. ಎಲ್ಲಿ ವಿಸಿಟೇಷನ್ ರೈಟ್ ಬರ್ದು ಬಿಡಿ specifically up to eighteen years.
Right, my lords? He is present and his mother is, his mother is also there. Lords, since he is half body.
ತಾವು ತಾವು ಹೇಳ್ಬೇಕಲ್ಲ, ತಾವು ಮಾತಾಡ
ಮಗುವಿನ ಅಜ್ಜಿ ಏನೋ
Hmm.
ಆಯ್ತದ, ಅದ್ರ ಸಲುವಾಗಿನ ಕೊಡೋದು ಈಗ.
ಅದಕ್ಕೆ ಕರೆಸಿದ್ದು ಮತ್ತೆ.
ಸ್ಯಾಟರ್ಡೆ ಸಂಡೇದಲ್ಲಿ ಒಂದು ಏ- ಏನ್ ಓದ್ತಾ ಇದ್ದಾನೆ ಅವ್ನ್ ಮಗು?
the studying eighth standard.
Eight standard. ಅದೇನು ಫೈವ್ ಡೇನೋ ಸಿಕ್ಸ್ ಡೇ ವೀಕ್? ಎಷ್ಟು ದಿವಸ ಸ್ಕೂಲಿಗೆ ಹೋಗೋದು?
Six days, six, six,
ಎಷ್ಟು ದಿವಸ ಹೋಗ್ತೀವಿ ಒಂದು ವಾರದಲ್ಲಿ?
six days in Belgaum, almost all six days, six.
Six days. ಒಂದ್ ದಿವ್ಸ ಉಳಿತದೆ.
On this.
ಒಂದ್ ಅರ್ಧ ದಿವ್ಸ ನಿಮ್ಮ ಹೊತ್ತಿಗಿರ್ಲಿ, ಅರ್ಧ ದಿವ್ಸ ಅವ್ರ ಹೊತ್ತಿಗಿರ್ಲಿ ಅಲ್ವಾ? ಒಂದ್ ಹಬ್ಬದಲ್ಲಿ ಅವ್ರ ಮಗು ಮನೆ ನಿಮ್ಮ ಮನೆಯಲ್ಲಿ ಊಟ ಮಾಡ್ತಾನೆ, ಇನ್ನೊಂದು ಹಬ್ಬದಲ್ಲಿ ಅವ್ರ ಮನೆಯಲ್ಲಿ ಊಟ ಮಾಡ್ತಾನೆ.
ಸ್ಕೂಲಲ್ಲಿ ಡಿಸ್ಟರ್ಬ್ ಆಗತ್ತೆ ಇವಾಗ ಎತ್ತಿ ಕೊಟ್ರೆ ಅವ್ನಿಗೆ
That, that, that is.
ಹಾ,
ಅಕಾಡೆಮಿಕ್ ಎಫೆಕ್ಟ್ ಆಗುತ್ತೆ, ಒಳ್ಳೆ ಓದಲ್ಲ ಅವನು.
ಹೌದಲ್ಲ
ಮತ್ತೆ ಅಲ್ಲಿ ಬಂದು ನೀವೆಲ್ಲ ಪ್ಯಾಂಪರ್ ಮಾಡ್ತೀರಾ, ಓದೋದ್ ಬಿಡ್ತಾನೆ.
ಹೌದಲ್ಲ. ಆಮೇಲೆ ಮಗು ಕೆಟ್ಟ
ನಿಮ್ ಭೇಟಿ ಮಾಡಕ್ ಬಿಡ್ತೀವಿ ರಜೆದಲ್ಲಿ, ಭೇಟಿ ಮಾಡ್ಲಿ. ಸ್ಕೂಲ್ ಎಲ್ಲ ಓದಿಸ್ಲಿಕ್ಕೆ ಏನ್ ಮಾಡೋದ್ ಮಾಡ್ಬೇಕು,
ರಜೆ ಅರ್ಧ ಅರ್ಧ ಮಾಡ್ಕೊಳ್ಳಿ. ಅರ್ಧ ರಜೆ ನಿಮ್ಗೆ, ಅರ್ಧ ರಜೆ ಅವ್ರಿಗೆ. ಸ್ಟ್ಯಾಂಡರ್ಡ್ ಪ್ಯಾಟರ್ನ್ಸ್ ಇದಾವೆ, ಆ ರೀತಿ ಮಾಡಿ.
Not some- I, I cannot make any <laughs> submission, whatever they have told that earlier also I made a submission before this court. His position is not physically, but however is doing a part that.
ಅಷ್ಟೇ ಮಾಡಿಕೊಡಿ. ಇರ್ಲಿ ಇರ್ಲಿ, ಬಂದ್ರಲ್ಲ ಪಾಪ, ನೀವು ಹೇಳಿದ್ರ ಆದ್ರೆ ಕರ್ಕೊಂಬನ್ನಿ ಅಂತ ಹೇಳಿದ್ದೆ ನಾವು, ಅದಕ್ಕೆ ಬಂದಾರೆ, ಒಳ್ಳೇದಾಯ್ತು. ಅವ್ರು ಬಂದಕ್ಕೆ ಸಾಲ್ವ್ ಆಗತ್ತೆ ಅಲ್ಲ.
ನೀವು ಒಂದ್ ಕಡೆ ಎಲ್ಲಾದ್ರು ಕುತ್ಕೊಳ್ಳಿ ಹೋಗಿ.
ಹಾ ನೀವು
ಎಷ್ಟೊಂದು ಗಿಡ ಮರ ಇದೆ ನೋಡಿ ನಮ್ಮ ಕೋರ್ಟ್ ಪ್ರಿಮೈಸಸ್.
ಜಾಯಿಂಟ್ ಮೆಮೊ ಮಾಡ್ಕೊಂಡ್ ಬರ್ತೀರಾ? ವಿಸಿಟೇಷನ್ ಹಿಂಗ್ ನೋಡಿ, Sunday after three to six ಅಂತ ಮಾಡ್ಕೊಂಬನ್ನಿ. Three to six you will be with him.
ಆ ಆಮೇಲೆ ರಜೆದಲ್ಲಿ ಹಾ ತ್ರೀ ಟು ಸೆವೆನ್ ಆಮೇಲೆ ವಾಪಸ್ ಬರ್ಲಿಕ್ಕೆ ವ್ಯವಸ್ಥೆ ಒಂದೇನು ಮಾಡ್ಬೇಕು.
Three to seven seven
ಅವ್ರು ಯಾರೋ ಮನೆಯವ್ರು ತಂದು ಬಿಡ್ಬೇಕು, ಆ ತರ ಮಾಡಿ. ಯಾಕಂದ್ರೆ ತಾಯಿಗೆ ಹೋಗೋದು ಕಷ್ಟ ಆಗ್ಬೋದು ಅಲ್ಲೇ ಅಲ್ಲ.
First, my lords, she is also working. Lords from Belgaum, my lords, first, my lords, Ramtirth Nagar, thereafter Kanbargi.
ಆಯ್ತು, ಅದೆಲ್ಲ ಅದಕ್ಕೆಲ್ಲ ಚಿಕ್ಕ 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 ಚಿಕ್ಕದಕ್ಕೆ.
They are on the way, both are on the same way only.
simple.
Simple.
ಹಾ,
ನಾವ್ ಹೇಳೋದಕ್ಕೆ ಪೂರಕವಾಗಿ ಮಾತಾಡ್ತಾ ಇದ್ದೀರಿ ನೀವು.
No, my lords.
ಹೌದು.
ಅಲ್ಲ ಅವ್ರೇನು ಇವಾಗ ಅಲ್ಲಿ ಮನಿ ಎಲ್ಲ ಕೇಳ್ತಾ ಇಲ್ಲ.
Make it.
It may be dissolved ಅಂತ ಬರ್ದ್ಬಿಟ್ಟು ಜಾಯಿಂಟ್ ಮೆಮೊ ಅಷ್ಟೇ.
ಆಮೇಲೆ ಇನ್ನೊಂದು ನಾಲ್ಕು ವರ್ಷ ಅಷ್ಟೇ.
ಹಾ, ನಾಲ್ಕು ವರ್ಷ
ಅಷ್ಟೇ. ಹದಿನೆಂಟು ಆಯ್ತು ಅಂದ್ರೆ ಏನು ನಿಮ್ ಕೈಯಲ್ಲೂ ಇಲ್ಲ, ಅವನ ಕೈಯಲ್ಲೂ ಇಲ್ಲ.
ಅವ್ನು ಹೆಂಗ್ ಬೇಕಾದ್ರೆ
ಆಮೇಲೆ ಇಬ್ರು ಹುಡ್ಕಕ್ ಹೋಗ್ಬೇಕಾಗ್ತದ. ಹೌದು. ಹಂಗಾಗಿ ಒಂದು ಫೋರ್ ಇಯರ್ಸ್ ಏನ್ ಕಣ್ಣು ಮುಚ್ಚಿ ಕಣ್ಣು ತೆಗೆಯೋದ್ರಲ್ಲಿ ಹೋಗೇ ಬಿಡ್ತದೆ. ಅಷ್ಟೊತ್ತಿಗೆ ಅವನ ಎಜುಕೇಶನ್ ಆಗ್ತದೆ, ಅವನಿಗೂ ತಿಳಿತದೆ ಯಾರ ಹತ್ತಿಗೆ ಇರಬೇಕು, ಯಾರ ಹತ್ತಿಗೆ ಹೆಚ್ಚು ಟೈಮ್ ಕಳಿಬೇಕು ಅನ್ನೋದು ಅವನಿಗೂ ಗೊತ್ತಾಗತ್ತೆ.
ಹಾಫ್ ಆಫ್ the
ಅವಾಗ ನೀವು ಸರಿಯಾಗಿ ನಡ್ಕೊಂಡ್ರೆ ನಿಮ್ಮ ಮತಿಗೆ ಬರ್ತಾನ ಅವನು.
Lords.
ಯಾರು ಹೆಚ್ಚು ಪ್ರೀತಿ ಮಾಡ್ತೀರಿ ಅವ್ರ ಹತ್ತಿಗೆ ಹೋಗ್ತಾವ ಮಕ್ಕಳು.
My, I have suggested them, he is not ready for divorce, that is I can, <laughs> any mediation may be, rep- that he says.
ಆ ಏನಂತ ಹೇಳ್ತಾರೆ?
Can I take care of my wife and son? Send them.
ಆ
I want, I want them.
ಹಾ, ಕೇಳ.
Send them, that's my request. I'll take care of my wife and son.
ಏನಂತೆ
She does not want to come. We can't send, that is a difficulty.
ಹೆಂಗಂತ ನಮ್ಗೆ ಹೆಂಗ್ ನಾವು
ನಾವು ಅವ್ರು ಬರಲ್ಲ ಅಂತ ಹೇಳಿದ್ಮೇಲೆ ನಾವು ಫೋರ್ಸ್ ಮಾಡಿ ಕಳ್ಸಕ್ ಆಗಲ್ಲ ಅಲ್ಲ.
ಪ್ರಸಕ್ತ
ಹಿಂಗೆ ಉಳ್ಕೊಂಡ್ ಹೋಗುತ್ತೆ. ನೀವು ಇಲ್ಲ, ಅವರು ಇಲ್ಲ, ಇದೆ.
ಇಂಥದ್ದೆಲ್ಲ ಹಿಂಗ್ ಒಂದು ಅರೇಂಜ್ಮೆಂಟ್ ಮಾಡಿಕೊಂಡು ಈಗ ಅಷ್ಟೇ, ಭಾಳ ಡಿಫ್ರೆನ್ಸ್ ಆಗಲ್ಲ, ವ್ಯತ್ಯಾಸ ಆಗಲ್ಲ.
ಈ ಗೆದ್ರನು ಸೋದ್ರುನು ಅಷ್ಟೇ, ಅದ್ ನಾವೇನು ಮಾಡಕ್ಕಾಗಲ್ಲ, ಏನು ವ್ಯತ್ಯಾಸ ಆಗಲ್ಲ. ಮತ್ತೆ ಇದೊಂದು ಕೇಸ್ ಇದೆ ಅಂತ ತಲೆಯಲ್ಲಿ ಉಳ್ಕೊಳ್ಳುತ್ತಲ್ಲ, ಯಾಕೆ ಸಾಲ್ವ್ ಮಾಡ್ಕೊಂಡ್ಬಿಡಿ ಅಷ್ಟೇ.
ಅನ್ಲೆಸ್ ಇನ್ನೊಂದು ಮಗು ಬೇಕು ಅನ್ನಂಗಿದ್ರೆ ಮಾತ್ರ ಆ ರೀತಿ ಕೇಳ್ಕೋಬಹುದು.
ಅವ್ರು ರೆಡಿನ ಇಲ್ಲಲ್ಲ, ಅವ್ರು ರೆಡಿ ಇಲ್ಲಲ್ಲ. ಅವ್ರು ಬಂದಿದ್ರೆ ನಾವು ಏನು ಮೇಡಮ್ ಏನ್ ಹೋಗ್ಲಿಕ್ಕೆ ರೆಡಿ ಇದ್ದೀರಾ? ಆಯ್ತು, ರೀಸನ್ ಏನು ಅಂತ ಬೇಡ ನೀವು ಆಮೇಲೆ ಅವರು ಇನ್ನೂ ನಾಲ್ಕು ರೀಸನ್ ಹೇಳ್ತಾರೆ.
ಹೋಗಲ್ಲ,
ಇವಾಗ ನಾವು ಸಪ್ರೇಟ್ ಆಗಿ ಹತ್ತು ವರ್ಷ ಆಯ್ತು.
ಆಯ್ತು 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 ಆಯ್ತು
ವರ್ಷ
ಸರಿ,
ಹೇಳಿದ್ರಲ್ಲ, ಹತ್ತು ವರ್ಷ ಆಯ್ತು ಬೇರೆ ಇದೀವಿ, ಇನ್ ಬರಕ್ ಆಗಲ್ಲ ಅಂತ ಹೇಳ್ತಾರೆ. ನಾವು ಬೇಡ, ಇನ್ನು ಒತ್ತಾಯ ನಾವು ಮಾಡ್ ಕಳ್ಸ್ಲಿಕ್ಕೆ ಆಗಲ್ಲ. ಅರ್ಥ ಅರ್ಥ ಮಾಡ್ಕೊಳ್ಳಿ. ಕೇಸ್ ಹಿಂಗೆ ಇದ್ದು ನಿಮ್ ಪರವಾಗಿ ಮಾಡಿದ್ರು ಅಗೇನೆಸ್ಟ್ ಮಾಡಿದ್ರು ಏನು ಅವ್ರನ್ನ ಕರ್ಕೊಂಡ್ ಹೋಗ್ಲಿಕ್ಕೆ ಆಗಲ್ಲ.
ಡಿಫ್ರೆನ್ಸ್ ಆಗಲ್ಲ.
ಮತ್ತೆ ಇವಾಗ ನೀವು ಕ್ಲೋಸ್ ಮಾಡ್ಕೊಂಡ್ರೆ ಮಗೂರೇ ಬರ್ತಾನೆ, ಅಟ್ಲೀಸ್ಟ್ ಸ್ವಲ್ಪ ನಿಮ್ ನೋಡ್ಕೊಲಿಕ್ಕೆ ಮಾಡ್ಲಿಕ್ಕೆ ಬರುತ್ತೆ. ನೋಡಿ, ನಾವು ಏನು ಒತ್ತಾಯ ಮಾಡ್ಲಿಕ್ಕೆ ಆಗಲ್ಲ ನಿಮ್ಗೆ. ನೀವ್ ಯಾವ ತರ ಹೇಳ್ತೀರಾ ಕ್ಲೋಸ್ ಮಾಡಿ ಅಂದ್ರೆ ಆ ತರ ಮಾಡ್ತೀವಿ.
ಇಂಥ ಕೇಸ್ ಹಂಗೆ ಮಾಡಿದಾರೆ ಭಾಳ ಜನ. ಏನೋ ಒಂದು ಕಾಂಪ್ರಮೈಸ್ ಮಾಡ್ಕೋಬೇಕು, ಬರೀ ಫೈಟಿಂಗ್ ಮಾಡ್ಕೋತ ಹೋಗಕ್ಕಾಗ್ತದ ಲೈಫ್ನಲ್ಲಿ. ಎಲ್ಲೋ ಒಂದ್ ಕಡೆ ನಾ ಒಂದ್ ಒಂದು ಒಂದು ಲೈನ್ ಡ್ರಾ ಮಾಡ್ಬೇಕಪ್ಪ. ಆಲ್ ರೈಟ್, ಭಗವಂತ ನೀನು ಹಿಂಗಿತ್ತು, ಮದುವೆ ಸರಿ ಆಗ್ಲಿಲ್ಲ, ಮಗು ಇದೆ, ನಾವು ಇಬ್ರು ಹಂಚ್ಕೊಳ್ತೇವಿ, ಮಗುನ್ ಜೊತೆ ಆ ಆರಾಮಾಗಿ ಇರ್ತೇವೆ ಅಂತ ಹೇಳ್ಬೇಕು. ಅದರ್ವೈಸ್ ಒಂದ್ ಇಪ್ಪತ್ತು ವರ್ಷ ನಡೀತದೆ ಕೇಸ್ ಇದು. ಬಹಳ ಫಾಸ್ಟ್ ಇದೆ ನಾವು ಜಡ್ಜ್ಗಳು, ಅದಕ್ಕೆ ಹಂಗ್ ಮಾಡೋ ಬದ್ಲಿ ಮತ್ತೆಲ್ಲ ಒಂದ್ ಕಡೆ ಬಹಳ ಬೇಗನೆ ಮುಗೀತದ ಲೈಫು. ಆ ಕಡೆ ಎಚ್ಚರ ಇಟ್ಕೋಬೇಕು. ಗೊತ್ ಗೊತ್ತಾಗೋದ್ರಲ್ಲೇ ಮುಪ್ಪರ್ತದೆ, ಗೊತ್ತ ಗೊತ್ತಾಗೋದ್ರಲ್ಲೇ ಸ್ಮಶಾನದಲ್ಲಿ ತಂದು ಇಟ್ಬಿಡ್ತಾರೆ. ಹಂಗಾಗೋ ಬದ್ಲಿ ಒಂದು ಒಂದು ಕಾಂಪ್ರಮೈಸ್, ಒಂದು ಅರೇಂಜ್ಮೆಂಟ್. ಈಗ ಅವ್ರು ಬರಲ್ಲ ಅನ್ನೋರ್ನ ಒತ್ತಾಯಪೂರ್ವಕವಾಗಿ ನಿಮ್ ಮನೆಗೆ ಕಳಿಸಿದ್ರೆ ಏನು ಅದೆಲ್ಲ ಸರ್ವಿಸ್ ಆಗಲ್ಲ. ಮತ್ತೆ ಇರೋ ಶಾಂತತೆ ಅದೆಲ್ಲ ಕದಡಿ ಹೋಗ್ತದೆ. ನಮ್ಗೆ ಆ ಅಧಿಕಾರ ಇಲ್ಲ.
ದೇವ ಮಗುನ ಅಟ್ಲೀಸ್ಟ್ ಸ್ವಲ್ಪ ಸಿಗತ್ತೆ ವಿಸಿಟೇಷನ್ ರೈಟ್ ಯಾಕೆ ಕೇಸ್ ಹಾಕದೇನೋ ಸಿಗತ್ತೆ ಇಲ್ಲಿ ಆದ್ರೆ ಸಾಲ್ವ್ ಆಗತ್ತೆ.
ಮಗುನ್ ನೀವಿಬ್ರು ಹಾ ಮಾಡ್ಕೊಳ್ಳಿ
ಅಟ್ಲೀಸ್ಟ್ ಅವ್ನು ಬಂದು ಹೋಗ್ತಾನೆ ಮನೆಗೆ.
ಅಂತ ಆರ್ಡರ್ ಮಾಡೋಣ ಅಂತ ಬೇಕಾದ್ರೆ. ವೆಕೇಶನ್ ಬರ್ತದೆ, ಅರ್ಧ ನೀವು ಅರ್ಧ ಅವರು, ಒಂದ್ ಹಬ್ಬ ಸಂಡೇ ಬರ್ತಾನೆ, ಆ ರೀತಿ ಮಾಡ್ಕೋಬಹುದು.
ಸಂಡೇ ಸಂಡೇ ಬರ್ ಸಂಡೇ ಬರ್ತಾನೆ ಸಂಡೇ ಮಧ್ಯಾಹ್ನ ಮೂರು ಗಂಟೆ.
ಅದು ನಾಲ್ಕೇ ವರ್ಷಕ್ಕಷ್ಟೇ, ಮುಂದೆ ಹದಿನೆಂಟಾದ್ಮೇಲೆ ಈ ಆರ್ಡರ್ಸ್ ಎಲ್ಲ ನಡೆಯಲ್ಲ ಅವಾಗ. ಹೇಳಿ ಕರ್ಕೊಂಡು ಹೋಗಿ.